ಕಾಡಿನ ಒಳಗ ಕುಂತಾರ. ಬಸವಣ್ಣನವರು ಹೇಳ್ಯಾರ, ದಯವೇ ಧರ್ಮದ ಮೂಲ, ಎಲ್ಲ ಸಕಲ ಜೀವಿಗಳೇ ಲೇಸು, ಲೇಸನ್ನು ಬಯಸುವವರು ಬಸವಣ್ಣ. ಬಸವಣ್ಣವರು ಆಗಲಿ, ಅಕ್ಕ ಮಹಾದೇವಿ ಆಗಲಿ ತಮ್ಮ ವಚನಗಳಿಂದ ಪ್ರಾಣಿ ಪಕ್ಷಿಗಳಿಗೆ ಪ್ರೀತಿ ಮಾಡ್ಬೇಕಂತ ಹೇಳ್ಕೊಟ್ಟಾರ. ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನನ ಹುಡ್ಕೋತ ಬೆಟ್ಟದೊಳಗ, ಕಾಡಿನ ಒಳಗ ಹೋದಾಗ ಬೆಟ್ಟಗಳಿಗಾಗಲಿ ಪಕ್ಷಿ ಪ್ರಾಣಿಗಳಿಗಾಗಿ ಕೇಳ್ತಾಳ, ನನ್ ಚನ್ನಮಲ್ಲಿಕಾರ್ಜುನ ನೀವು ನೋಡಿರೇನು ಅಂತ ಹೇಳಿ. ಅಲ್ಲಿಂದ 12ನೇ ಶತಮಾನದಾಗೆ ಅವ್ರು ನಮಗ ಅವ್ರ ವಚನಗಳಿಂದ ಪ್ರಾಣಿ ಪಕ್ಷಿಗಳಿಗೆ ಪ್ರೀತಿ ಮಾಡ್ಬೇಕಂತ ಹೇಳ್ಕೊಟ್ಟಾರಂತಂದ್ರ, ನಾವ್ ಇನ್ನ ಆದ್ರೂ ಪ್ರಾಣಿ ಪಕ್ಷಿಗಳಿಗೆ ನಡ್ಬರ್ಕ್ ಭೇದ ಭಾವ ಮಾಡ್ತೀವಿ. ಸಾಕಿದ ಪ್ರಾಣಿಗೆ ನೋಡೇ ಅಂಜ್ತೀವಿ ನಾವು. ಅದಕ್ ನಾವು ಅಂಜಬಾರ್ದು. ನಾವು ಎಲ್ಲಾ ಪ್ರಾಣಿಗಳಿಗ ಒಂದೇ ಅಂತ ತಿಳ್ಕೊಂಡು ಅಡಾಪ್ಟ್ ಮಾಡ್ಕೋಬೇಕು. ಅದೇ ಬೆಟ್ಟದ ಒಳಗೆ ಪೋರ್ಟ್ರೇಟ್ ಇಷ್ಟು ಚಂದ ಅದಕ್ಕ ಮಾಡ್ಯಾರ, ಪೇಂಟ್ ಮಾಡ್ಯಾರ ಅಂತಂದ್ರ, ದೊಡ್ಡ ದಟ್ಟ ಕಾಡ್ ಒಳಗ ಬಸವಣ್ಣವರು ಒಂದ್ ವಿಶಾಲವಾದ ಗಿಡದ ಕೆಳಗ್ ಕುಂತಾರ. ಆ ಗಿಡ ಕಾಡಿನ ಒಳಗ್ ಬರ ದಾರಿನೂ ಏನದ ಅಂತಂತಂದ್ರ, ಸ್ವಲ್ಪ ಒಣಗಿದ ಗಿಡಗಳು ಅದಾವ, ಮತ್ ಕಾಲ್ ದಾರಿ ಬರೋದನು ಅಲ್ಲಿ ಕಾಣಿಸ್ತದ. ಹಂಗೆ ಗಿಡಗಳ ನಡ್ಬರ್ಕ ಒಂದ್ ಗಿಳಿ ಹಾರಾಡ್ತದ. ಹಂಗೆ ಬಸವಣ್ಣನವ್ರ ತೊಡಿ ಮೇಲೆ ಒಂದು ಕುರಿ ಮರಿ ಮಕ್ಕೊಂಡದ, ಅವ್ರ ಹತ್ರ ಒಂದ್ ಮೊಲಾನು ಕುಂತದ, ಹಂಗೆ ಒಂದ್ ಸಣ್ಣ ಕರು ಅವ್ರ ಹತ್ರ ಪ್ರೀತಿ ಮಾಡಿಸ್ಕೊಳಕ್ ಬಂದದ. ಬಸವಣ್ಣನವ್ರಿಗೆ ಕುಂತಿದ್ ನೋಡಿದ್ರ ಅವ್ರ ಮನಸ್ಸು ಎಷ್ಟು ಚಂದ ಪರಿವರ್ತನೆ ಆಗಿದ್ದದ, ಎಷ್ಟು ಪ್ರೀತಿಲಿಂದ ಎಲ್ಲಾ ಪ್ರಾಣಿಗಳಿಗೆ ಅವ್ರು ನೋಡಿ ಪ್ರೀತಿ ಕೊಡತ್ತಾರ. ಅವ್ರ ಮನಸ್ಸು ನೋಡಿದ್ರೆ ನಮ್ಮ ಮನಸ್ಸಿಗೆ ಶಾಂತಿ ಬರಂಗ ಅನಿಸ್ತದ. ಅದಾದ್ಮೇಲೆ ನಾ 69 ಪೋರ್ಟ್ರೇಟ್ ಅಂತ ಚೂಸ್ ಮಾಡ್ಕೊಂಡೆ. ಅದ್ರಾಗ ಅಕ್ಕ ಮಹಾದೇವಿ ಅವರು ಕೆಳದಿದ್ದು ಗುಹೆ ಒಳಗ ತಪಸ್ ಮಾಡಕ್ ಕುಂತಾರ. ಅವ್ರ ತಪಸ್ ಮಾಡತ್ತಾರ ಅಂದ್ರ ಅವ್ರ ಕೆಲ್ಸದ ಮ್ಯಾಗ ಅವ್ರ ಇಷ್ಟು ಕಾನ್ಸಂಟ್ರೇಟೆಡ್ ಆಗಿ ಅದಾರ ಅಂತಂದ್ರ, ಅಲ್ಲಿ ಅವ್ರ ಬಾಜು ಹುಲಿ ಸಿಂಹ ಆಗ್ಲಿ, ಅವ್ರ ಹತ್ರ ಒಂದ್ ಹಾವ್ ಅದ. ಹಂಗೆ ಗುಹೆದು ಕಲ್ಲಿನ ಹತ್ರ ಒಂದ್ ಮೊಲಾನು ಕುಂತದ. ಅವ್ ಎದರ್ಲಿಂದ ಅವ್ರ ಅಂಜ್ಲಾರ್ದೆ ಅವ್ರ ಇದ್ದಿದ್ ಏಮ್ ಆಗ್ಲಿ ಅವ್ರ ಕಾನ್ಸಂಟ್ರೇಟ್ ಆಗಿ ಭಾಳ ಚಂದ ಕುಂತಾರ. ಅದಾದ್ಮೇಲೆ ಹಂಗೆ ಅಲ್ಲಿ ಬಿಸಿಲಿನ ಕಿರಣಗಳು ಅದಾವಲ್ಲ, ಅವು ಕಲ್ಲಿನ ಮ್ಯಾಗ ಬೀಳತ್ತಾವ. ಅವು ಕಲ್ಲಿನ ಮ್ಯಾಗ ಏನ್ ಬಿಸಿಲು ಬಿದ್ದದಲ್ಲ, ಅವ್ ಅಷ್ಟೇ ಕಲ್ಗಳು ಗೋಲ್ಡನ್ ಆಗಿ ಕಾಣತ್ತಾವ. ಅದ ಬಿಟ್ಟು ಒಳಗಿದ್ದಿದ್ ಕಲ್ಗಳೆಲ್ಲ ಹಂಗೆ ಡಾರ್ಕ್ ಶೇಡ್ನಾಗ ಅದಾವ. ಅದಕ್ಕೂ ಎಷ್ಟ್ ಚಂದ ಕಾರ್ವ್ ಮಾಡಿ ಬರ್ದ ಪೇಂಟ್ ಮಾಡ್ಯಾರಲ್ಲ, ಅದನ್ನು ನಾವು ನೋಡ್ಬೋದು ಅದ್ರಾಗ. ಹಂಗೆ ನಾ ಅದು ಪೋರ್ಟ್ರೇಟ್ ನೋಡಿ ಕಲ್ತೀನಿ ಏನಂತಂತಂದ್ರ, ನಾವು ನಮ್ದು ಜೀವನದಾಗ ಒಂದೇ ಏಮ್ ಇಟ್ಕೋಬೇಕು. ಆ ಏಮ್ ಪೂರಾ ಆಗತನ ನಮ್ಮ ಆಜು ಬಾಜು ಯಾರು ಅದಾರ ಅವ್ರ ಬಗ್ಗೆ ಏನು ಚಿಂತೆ ಮಾಡಬಾರ್ದು. ನಮ್ ಕೆಲಸ ಆಗತನ ನಮ್ಮ ಮನ್ಸಿಗೆ ನಾವು ಬೇರೆ ಕಡೆ ಡೈವರ್ಟು ಮಾಡ್ಕೋಬಾರ್ದು. ಈ ಪೋರ್ಟ್ರೇಟ್ ನೋಡಿ ನಾ ಅದು ಅಂತ ಕಲ್ತೀನಿ. ಹಂಗೆ ಆ 55th portrait ದಾಗ ನಂಗೆ ಏನ್ ಭಾಳ ಸೇರಿದಂತಂದ್ರ, ನಾ ಪ್ರಾಣಿ ಪಕ್ಷಿಗಳಿಗೆ ಭಾಳ ಪ್ರೀತಿ ಮಾಡ್ತೀನಿ. ನನಗೆ ಪ್ರಾಣಿ ಪಕ್ಷಿಗಳು ಭಾಳ ಸೇರ್ತಾವ. ಹಂಗೆ ಇದು ಇವೆರಡು ಪೋರ್ಟ್ರೇಟ್ ಇಂದ ನನ್ ಬಸವಣ್ಣನವ್ರ ಮ್ಯಾಗ ಇದ್ದಿದ್ದ ಗೌರವ ಇನ್ನೂ ಹೆಚ್ಚಿಗಾಯ್ತು. ಯಾಕಂದ್ರೆ ನಾ ಮೊದ್ಲೇ ದೇವ್ರಿಗೆ ಅದು ನಂಬಂಗಿಲ್ಲ. ಬಸವಣ್ಣನವ್ರು ಹೇಳ್ಯಾರ, ನಮ್ಮ ಅಂತರ್ ಆತ್ಮಾಗೆ ನಾವು ದೇವರ ಪೂಜಾ ಮಾಡ್ಬೇಕು, ಯಾವ ಐಡಲ್ಸ್ಗಳಿಗೆಲ್ಲ ಪೂಜಾ ಮಾಡಬಾರ್ದು. ನಂಗೆ ಅದು ಒಂದು ಅವ್ರು ಹೇಳಿದ ಮಾತು ಭಾಳ ಸೇರ್ತದ. ಹಂಗೆ ನಾವು ಎಲ್ಲ ಪೋರ್ಟ್ರೇಟ್ ಒಂದ್ ಹಿಡಿದು ಎಲ್ಲ ಈಗ ನೋಡ್ಕೋತ ಬಂದಾಗ ನನಗೆ ನಾನೇ 12ನೇ ಶತಮಾನದಾಗ ಹೋಗಿ ಬಸವಣ್ಣನವ್ರು ಎಲ್ಲ ಏನೇನ್ ಮಾಡ್ಯಾರ ಅನ್ನೋದು ನೋಡೀನಿ ಅಂತ ಅನ್ಸಿತ್ತು. ಅವ್ರ ಪೇಂಟಿಂಗ್ಸ್ ಎಲ್ಲ ಇಷ್ಟು ರಿಯಲಿಸ್ಟಿಕ್ ಆಗಿ ಪೇಂಟ್ ಮಾಡ್ಯಾರ ಅಂತಂದ್ರ ನಾವೇ ಅಲ್ಲಿ ಹೋಗಿ ಅದೇ ಟೈಮ್ ಒಳಗ ಸಿಚುವೇಶನ್ ಒಳಗ ನಾನೇ ಅದೀನಿ ಅಂತ ಅನ್ಸಿತ್ತು. ಮತ್ತೆ ಪೋರ್ಟ್ರೇಟ್ಸ್ಗಳಿಗೆ ನೋಡಿದ್ರೆ ನಮ್ ಸ್ಟೋರಿ ರೈಟಿಂಗ್ ಇನ್ನ ಇಷ್ಟು ಭಾಳ ಈಸಿ ಆಗ್ತದ. ಯಾಕಂದ್ರೆ ಯಾರು ಹಿಂಗ್ ಕತಿ ಹೇಳತ್ತಾರ, ಬುಕ್ ತಗೊಂಡ್ ಕತಿ ಹೇಳತ್ತಾರ ಅಂತ ನಮಗೆ ಇಮ್ಯಾಜಿನ್ ಮಾಡ್ಕೋಬೇಕಾಗ್ತದ ಯಾವ ಟೈಮ್ನಾಗ ಯಾವ್ದು ಏನ್ ನಡ್ದದ ಅಂತ ಹೇಳಿ. ಅದೇ ಇಲ್ಲಿ ಸರ್ ಏನ್ ಪೇಂಟಿಂಗ್ ಮಾಡ್ಯಾರಲ್ಲ, ಅದ್ರಲ್ಲಿ ನಮ್ಗೆ ಈಸಿ ಆಗ್ತದೆ ಸ್ಟೋರಿ ರೈಟಿಂಗ್ ಆಗ್ಲಿ, ಕವನ ಬರೆಯೋದಾಗ್ಲಿ. ಯಾಕಂದ್ರೆ ಸಿಚುವೇಶನ್ ಆಲ್ರೆಡಿ ನಾವು ಕಣ್ಣಿಂದ ನೋಡಾಕತ್ತೀವಿ. ಮತ್ತು ಇಷ್ಟು ಡೀಟೇಲ್ಡ್ ಆಗದಾವಲ್ಲ ಅಂತಂದ್ರೆ ಈಗ ಕಾರ್ವ್ ಮಾಡಿದ್ದಾಗ್ಲಿ, ಅವ್ರ ಬಸವಣ್ಣನವ್ರ ತಲೆ ಮೇಲೆ ಒಂದ್ ಲೈಟ್ ಬರೋದಾಗ್ಲಿ, ಅಕ್ಕ ಮಹಾದೇವಿ ಅವ್ರ ಪ್ಯೂರಿಟಿ, ಅವ್ರ ಮನಸ್ ಪ್ಯೂರಿಟಿ ತೋರಿಸ್ತದ. ಅದ್ ಭಾಳ ಚಂದ ಅನ್ಸದ್. ಮತ್ ನನಗಿದು ಅವಕಾಶ ಕೊಟ್ಟಿದ್ದಕ್ಕೆ ನಾ ಇನ್ನಷ್ಟು ಬಸವಣ್ಣನವ್ರ ಬಗ್ಗೆ ತಿಳ್ಕೊಂಡೆ. ಮತ್ತ ಇಲ್ಲಿ ಇದ್ದಿದ್ ಬಸವಣ್ಣ ಅವ್ರ ಟೈಮ್ನಾಗ ಏನೇನ್ ಮಾಡಿದ್ರು, ಮಂದಿಗೆ ಹೆಂಗ್ ಹೆಲ್ಪ್ ಮಾಡಿದ್ರು, ಅವ್ರು ಎಷ್ಟು ಅಂದ್ರೆ ಎಷ್ಟು ಅವ್ರ ಕವನಗಳಿಗೆಲ್ಲ ಸ್ಪ್ರೆಡ್ ಮಾಡಿದ್ರು ಅನ್ನೋದು ನಾ ಕಲ್ಕೊಂಡೆ. ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.